ನಮಸ್ಕಾರ ಕರ್ನಾಟಕದ ಜನತೆಗೆ ಎಲ್ಲರಿಗೂ ಜೈ ಭೀಮ್. ನಾನು ಸರ್ವಧರ್ಮ ಸಮಾಜ ಸೇವಕನಾಗಿರುವ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು. ಇವತ್ತು ನಾನು ಮಾತನಾಡುವ ಮುಖ್ಯ ಕಾರಣ ಏನಂದರೆ, ಈ ಕರ್ನಾಟಕದಲ್ಲಿ ಈಗಾಗಲೇ ತಾವು ನೋಡಿದ ಹಾಗೆ ಅನೇಕ ಮಾಧ್ಯಮದವರು ಈಗಾಗಲೇ ತಾವು ನೋಡಿರ್ಬೋದು ಸ್ನೇಹಿತರೆ, ಪ್ರಜ್ವಲ್ ರೇವಣ್ಣ, ಈ ಪ್ರಜ್ವಲ್ ರೇವಣ್ಣ ಆರೋಪಿ ಪಟ್ಟ ಹೊತ್ತಿರ್ತಕ್ಕಂಥವನು ಇವತ್ತು ಎಷ್ಟೋ ಈಗಾಗಲೇ ಎರಡು ಸಾವಿರ ಮೂರು ಸಾವಿರ ಅಂತ ಮಾಧ್ಯಮದವರು ತಿಳಿಪಡಿಸ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಅನೇಕ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಆರೋಪ ಪಟ್ಟ ಹೊತ್ತಿರ್ತಕ್ಕಂಥ ಈ ಪ್ರಜ್ವಲ್ ರೇವಣ್ಣ ಈಗಾಗಲೇ ಬಂಧನ ಆಗಿದ್ದಾನೆ. ಸ್ನೇಹಿತರೆ, ದಯವಿಟ್ಟು ನನ್ನ ವಾಯ್ಸ್ ಬರ್ತಾ ಇದ್ದೇನೆ ಅಥವಾ ಇಲ್ಲ ಅಂತಕ್ಕಂಥದ್ದು ಕಾಮೆಂಟ್ ಮೂಲಕ ತಿಳಿಪಡಿಸಿ. ಈಗಾಗಲೇ ಸುಮಾರು ದಿನಗಳಾಯಿತು ನಾನು ಸಾಮಾಜಿಕ ಜಾಲತಾಣದ ಲೈವ್ ಮುಖಾಂತರ ಬರದೆ. ಈಗಾಗಲೇ ನೋಡ್ತಾ ಇರ್ಬೋದು ಸ್ನೇಹಿತರೆ, ಕರ್ನಾಟಕದಲ್ಲಿ ಬಹಳಷ್ಟು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ದೇವೇಗೌಡ ಕುಟುಂಬದಲ್ಲಿ, ರಾಜಕೀಯ ದೇವೇಗೌಡ ಕುಟುಂಬದಲ್ಲಿ ಈ ರೀತಿ ಆಗಬಾರ್ದಾಗಿತ್ತು, ಇಂಥ ಕೆಳ ಕೆಟ್ಟ ಹುಳನ ಹುಟ್ಟಬಾರ್ದಾಗಿತ್ತು ಅಂತ ನಮ್ಮ ಒಂದು ಆಗ್ರಹ ಸ್ನೇಹಿತರೆ. ಇವತ್ತು ಕರ್ನಾಟಕದಲ್ಲಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಏಕೈಕ ವ್ಯಕ್ತಿ, ಅದು ನಮ್ಮ ಕರ್ನಾಟಕದ ಹೆಮ್ಮೆ ಪಡ್ತಕ್ಕಂಥ ವಿಷಯ ಏನಂದ್ರೆ ದೇವೇಗೌಡರು. ಅಂತ ದೇವೇಗೌಡರ ಕುಟುಂಬದಲ್ಲಿ ಈ ಪ್ರಜ್ವಲ್ ರೇವಣ್ಣ ಅನ್ನೋ ವ್ಯಕ್ತಿ ಎಷ್ಟೋ ಸಾವಿರಾರು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಮತ್ತು ಅತ್ಯಾಚಾರ ಮಾಡೋದರ ಜೊತೆ ಜೊತೆಗೆ ವಿಡಿಯೋಗಳನ್ನು ಮಾಡಿ ಅವರ ಕುಟುಂಬಗಳಿಗೆ, ಅವರ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲರ ತಲೆ ತಗ್ಗಿಸುವಂಥ ಕೆಲಸ ಮಾಡಿರ್ತಕ್ಕಂಥದ್ದು ಎಂಥ ದುರಂತ ನೋಡಿ ಸ್ನೇಹಿತರೆ. ಇವತ್ತು ಈ ಭಾರತದ ಸಂಸ್ಕೃತಿ ಹೇಳಿಕೊಡ್ತದೆ, ಈ ಭಾರತ ದೇಶದಲ್ಲಿ ಭಾರತ್ ಮಾತೆ ಅಂತ ತಾಯಿಗೋಲಿಸಿರ್ತಕ್ಕಂಥ ಭಾರತ ದೇಶದಲ್ಲಿ ಹೆಚ್ಚಾಗಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ದೌರ್ಜನ್ಯ, ಕೊಲೆ, ದರೋಡೆ ಹೆಚ್ಚಾಗ್ತಾ ಇದ್ದೇವೆ ಸ್ನೇಹಿತರೆ. ದಯವಿಟ್ಟು ನಾನು ಮಾತನಾಡುವುದಿಷ್ಟೇ, ನಮ್ಮ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ದಯವಿಟ್ಟು ನೀವು ಒಂದು ತಾಯಿ ಗರ್ಭದಲ್ಲಿ ಜನ್ಮಿಸಿರಂತಕ್ಕಂಥ ಮರೆತು ಇರೋದಕ್ಕಿಂತ ಗಂಭೀರವಾದಂಥ ಆದೇಶವನ್ನು ಹೊರಡಿಸಿ ಮುಂದಿನ ದಿನಮಾನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಕೈ ಹಾಕಬೇಕಾದ್ರೆ ಭಯ ನಿರ್ಮಾಣವಾಗುವ ಆ ರೀತಿ ಒಂದು ಆದೇಶವನ್ನು ಹೊರಡಿಸಿ. ಪ್ರತಿಯೊಬ್ಬರು ತಾಯಿ ಗರ್ಭದಲ್ಲಿ ನಾವು ಜನ್ಮಿಸಿದ್ದೀವಿ. ತಾಯಿ ಗರ್ಭದಲ್ಲಿ ಜನ್ಮಿಸಿರುವ ನಾವು ಇವತ್ತು ಕೆಲವರು ತಾಯಿಗಂಡ್ರ ಕೆಲಸ ಮಾಡ್ತಾ ಇದ್ದಾರೆ.
ತಾಯಿ ಗರ್ಭದಲ್ಲಿ ಜನ್ಮಿಸಿದ್ರು ಸಹ ಏನೋ ಮೃಗಗಳಲ್ಲಿ ಆದರೂ ಮಾನವೀಯತೆ ಇರ್ತಿತ್ತು. ಈ ಮೃಗಗಳಲ್ಲಿ ಇರ್ತಕ್ಕಂಥ ಮಾನವೀಯತೆ ಮೀರಿ ಇವತ್ತು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ ಹೆಣ್ಣು ಮಕ್ಕಳ ಕೊಲೆ ಮಾಡೋದು, ಚಾಕುವಿಂದ ಚುಚ್ಚೋದು, ಈ ರೀತಿಯ ಬಹಳಷ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಗ್ತಾ ಇದೆ. ದಯವಿಟ್ಟು ಈ ರೀತಿ ಆಗ್ಕೊಡ್ದು, ಈ ರೀತಿ ಮುಂದೆ ನಡಿಕೊಡ್ದು ಅಂದರೆ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ ಗಂಭೀರವಾದ ಅಂತ ಆದೇಶವನ್ನು ಹೊರಡಿಸಿ, ನೀವು ಸೌದಿ ಸೌದಿ ಅರೇಬಿಯಾದಲ್ಲಿರ್ತಕ್ಕಂಥ ಆದೇಶವನ್ನು ಹೊರಡಿಸಿ ಅಂತ ನಾ ಕೇಳೋದಿಲ್ಲ. ಯಾಕೆ ನಮ್ಮ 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 ಭಾರತದ ಸಂವಿಧಾನ ಇಲ್ಲಿ ಬಹಳಷ್ಟು ಅಚ್ಚುಕಟ್ಟಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಇವತ್ತು ಕೆಲವರು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು, ನಾನು ಏನು ಮಾಡಿದ್ರು ಜೈಲಿಗೆ ಹೋಗಿ ಬೇಲ್ ತಗೊಂಡು ಹೊರಗೆ ಬರ್ತೀನಿ ಅನ್ನೋ ಒಂದು ಅಹಂಕಾರ, ದರ್ಪ, ಈ ರೀತಿ ಕೆಲವರು ಮಾಡ್ತಾ ಇದ್ದಾರೆ. ದಯವಿಟ್ಟು ಇವತ್ತೇನು ಆರೋಪಿ ಪಟ್ಟ ಆರೋಪಿ ಪಟ್ಟವನ್ನು ಹೊತ್ತಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ವಿರುದ್ಧ ನಮ್ಮ ಧಿಕ್ಕಾರ ಹೇಳ್ತೀವಿ ನಾವು. ಇವತ್ತು ಎಷ್ಟು ಹೆಣ್ಣು ಮಕ್ಕಳು, ಇವತ್ತು ಆ ಹೆಣ್ಣು ಮಕ್ಕಳು ಬೀದಿಗೆ ಬರ್ಬೇಕಾದ್ರೆ ಅವರು ಬದುಕಿರ್ತಾರೋ ಅಥವಾ ಜೀವಂತವಾಗಿರ್ತಾರೋ ಅಥವಾ ಸಾಯ್ತಾರೋ ಅಂತಕ್ಕಂಥ ಆಲೋಚನೆ ಮಾಡ್ತಕ್ಕಂಥ ಸ್ಥಿತಿಯನ್ನ ಕಾಣ್ತಾ ಇದ್ವಿ ಸ್ನೇಹಿತರೆ. ನೋಡಿ, ಎಷ್ಟೋ ಹೆಣ್ಣು ಮಕ್ಕಳು ರೀ, ಸಾವಿರಾರು ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಮತ್ತು ತನ್ನ ಮೊಬೈಲಲ್ಲೇ ಮೊಬೈಲಲ್ಲೇ ಸೆರೆ ಹಾಕಿದ್ದಾನಂತ ಈಗೆಲ್ಲ ಮಾಧ್ಯಮದ ಮೂಲಕ ತಿಳಿಪಡಿಸ್ತಾ ಇದ್ದಾರೆ. ದಯವಿಟ್ಟು ನಾನು ಕರ್ನಾಟಕ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಇಂಥ ಕೃತ್ಯಕ್ಕೊಳಪಡ್ತವರು, ಇಂಥ ಕೃತ್ಯ ಮಾಡ್ತಕ್ಕಂಥವ್ರ ಮೇಲೆ ಗಂಭೀರವಾದಂಥ ಆದೇಶವನ್ನು ಹೊರಡಿಸಿ ಸಂಪೂರ್ಣವಾದಂಥ ನಮ್ಮ ಕರ್ನಾಟಕದ ನೆಲ ಜಲವನ್ನು ಕಾಪಾಡ್ತಕ್ಕಂಥ ನಿಮ್ಮದಾಗಿದೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ. ನೀವು ಯಾವುದೇ ಕಾರಣಕ್ಕೂ ಯಾರ ಒತ್ತಡಕ್ಕೆ ಮಣಿಯದೆ, ಕೆಲವರು ಹೇಳ್ತಾ ಇದ್ದಾರೆ ಏನಪ್ಪ ಏನಾದರೂ ಮಾಡಿ ದಕ್ಷ ಅಂತಾರೆ, ದುಡ್ಡಿದ್ದವರು ಅಂತ ಹೇಳ್ತಾ ಇದ್ದಾರೆ. ದುಡ್ಡಿದ್ದವ್ರಿಗೆ ಒಂದೇ ಕಾನೂನು, ದುಡ್ಡಿಲ್ಲದವ್ರಿಗೆ ಒಂದೇ ಕಾನೂನು ಅಂತಕ್ಕಂಥದ್ದನ್ನು ನೀವು ತೋರಿಸ್ಕೊಡ್ಬೇಕಂತ ಈ ಸಾಮಾಜಿಕ ಜಾಲತಾಣ ಮೂಲಕ ನಾನು ನಾಲ್ಕು ಮಾತುಗಳನ್ನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.